ಅರಿತು ಪೇಳುವೆನಯ್ಯ ಬರಿದೆ ಮಾತೇಕಿನ್ನು ಅರಿತು ಪೇಳುವೆನಯ್ಯ ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಹರಿ ನಿನ್ನ ಚರಣಗಳ, ಹರಿ ನಿನ್ನ ಚರಣಗಳ.
ಒಂದು ಚಾಲನೆಯನ್ನು ಕೊಟ್ಟಂತಹ ಬಾಬುರಾವ್ ಕುಲಕರ್ಣಿ ಸರ್ ಅವರಿಗೆ ವಂದನೆಗಳು. ಈಗ.
ಈ ಮೂರು ವರ್ಷದಲ್ಲಿ ನಮ್ಮ ಸಂಘ ಇದಕ್ಕಿಂತ ಮುಂಚೆ ಶರಣು ಅವರು, ಲಂಬು ಅವರು ಅಧ್ಯಕ್ಷರಾಗಿದ್ದಾಗ ಬಹಳಷ್ಟು ಸಂಘಟನಾತ್ಮಕ ಕೆಲಸಗಳನ್ನು ಮಾಡಿದರ ಪರಿಣಾಮ ಈ ಅವಧಿಯಲ್ಲಿ ಸಂಘ ಬಹಳಷ್ಟು ಯಶಸ್ವಿಯಾಗಿ ಕೆಲಸವನ್ನು ಮಾಡಿದೆ. ಬಹುಶಃ ಸಮ್ಮೇಳನವನ್ನು ನಮ್ಮ ಚುನಾಯಿತ ಅಧ್ಯಕ್ಷರು ಶ್ರೀ ಸಂಗಮೇಶ್ ಚೂರಿ ಅವರು ಈ ಸಭೆಯಲ್ಲಿ ಇರಬೇಕಾಗಿತ್ತು. ಯಾಕೆಂದ್ರೆ ಈ ಅವಧಿಯಲ್ಲಿ ಸಂಘ ಬಲಿಷ್ಠವಾಗಿ ರಾಜ್ಯ ಸಮ್ಮೇಳನ ಮಾಡುವಷ್ಟು ಸಾಮರ್ಥ್ಯ ಹೊಂದುವುದಕ್ಕೆ ಮೂಲ ಕಾರಣ ಸಂಗಮೇಶ್ ಚೂರಿ ಅವರ ನಾಯಕತ್ವ. ಅವರು ಅನಿವಾರ್ಯವಾಗಿ ಹಮ್ಮಿಕೊಳ್ಳಬೇಕಾಗಿತ್ತು. ಸಂಗಮೇಶ್ ಚೂರಿ ಅವ್ರಿಗೂ ಕೂಡ ಇವತ್ತು ನಾವು ಆಹ್ವಾನವನ್ನು ಕೊಟ್ಟು ಸಭೆ ಮುನ್ನಡೆಸುವಂತೆ.
ಆಗಿರುವಂಥ ಹಿರಿಯರು, ಆತ್ಮೀಯರು ಮೋಹನ್ ಕುಲಕರ್ಣಿಯವರಿಗೂ ಹಾಗೂ ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸದಸ್ಯರಾಗಿರುವಂಥ ಡಿ ಬಿ ವಡವಡಿಗೆಯವರಿಗೆ, ಕೆ ಕೆ ಕುಲಕರ್ಣಿಯವರಿಗೆ.